ಬೆಂಗಳೂರು ಕೇಂದ್ರದ ಜನ ಬದಲಾವಣೆ ಬಯಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ Mansoor Ali Khan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜನರ ಸಮಸ್ಯೆಗಳಿಗೆ ಇಲ್ಲಿನ ಸಂಸದರು ಸ್ಪಂದಿಸಿರಲಿಲ್ಲ, ಸಂಸದರು ಜನರ ಬಳಿ ಬರ್ತಿರಲಿಲ್ಲ ಅಂತ ಆರೋಪಿಸಿದ್ದಾರೆ. ಬಿಜೆಪಿಯ ಸುಳ್ಳು ಭರವಸೆಗಳಿಂದ ಜನ ಬೇಸತ್ತು ಹೋಗಿದ್ದಾರೆ. ನಮ್ಮ ಸರ್ಕಾರದ ಗ್ಯಾರಂಟಿಗಳು ಜನರನ್ನ ತಲುಪಿದೆ. ಕ್ಷೇತ್ರದಲ್ಲಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಸೆಂಟ್ರಲ್ ಕಾಂಗ್ರೆಸ್ ಅಭ್ಯರ್ಥಿ Mansoor Ali Khan.
ಕೇಂದ್ರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ ಮನ್ಸೂರ್ ಖಾನ್ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಅಂದರೆ ನಿನ್ನೆನೂ ಕೂಡ ಪ್ರಚಾರ ಬಿರುಸಿನಿಂದ ಮಾಡಿದ್ರಿ, ಇವತ್ತು ಕೂಡ ಬಿರುಸಿನಿಂದ ಪ್ರಚಾರವನ್ನು ಮಾಡ್ತಿದ್ದಾರೆ. D C M C M ಸಾಹೇಬರು ಕೂಡ ನಿಮ್ಮ ಕ್ಷೇತ್ರಕ್ಕೆ ಬಂದು ಪ್ರಚಾರವನ್ನು ಮಾಡಿದ್ದಾರೆ. ಯಾವ ರೀತಿ ವಾತಾವರಣ ಇದೆ ಅಂತ ಈಗ ಸದ್ಯಕ್ಕೆ?
ನೋಡಿ, ಇದು ಉತ್ಸಾಹ ನೋಡಿ ಜನರಿನಲ್ಲಿ. ಈ ಇಷ್ಟು ಜನ ಎಷ್ಟು ಜನ ಸೇರಿದ್ದಾರೆ ನಿನ್ನೆನೂ ನೀವು ನೋಡಿ. ಸೊ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಬದಲಾವಣೆ ವಾತಾವರಣ ಇದೆ. ಅದಕ್ಕೆ ಖಂಡಿತ ನಾವು ಕಾಂಗ್ರೆಸ್ ಪಾರ್ಟಿ ಈ ಸೀಟ್ ನಾವು ಗೆಲ್ತೀವಿ ಈ ಸಾರಿ ಅಂತ.
ಸರ್ಕಾರದ ಗ್ಯಾರಂಟಿಗಳು ಕೈ ಹಿಡಿತಾವ ಅಂತ, ಯಾಕಂದರೆ ಜನರು ಕೂಡ ಸೇರಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೇಳ್ತಾ ಇದ್ದಾರೆ ನಿಮಗೆ? ಅಂದರೆ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಏನಾದರೂ ಅವರು ಮಾತನಾಡ್ತಿದ್ದಾರೆ ಹೇಗೆ ಅಂತ?
ಗ್ಯಾರಂಟಿ ಎಲ್ಲ ಜನರಿಗೆ ತಲುಪಿಸಿದ್ದೀವಿ. ಯಾರು ಬೇಕಾದರೆ ಹೋಗಿ ಕೇಳಿ, ಎಲ್ಲ ಮಹಿಳೆಯರು ಇದ್ರಿ, ಯುವರ್ಗ ಯುವಕರು ಇರಲಿ, ಎಲ್ಲರೂ ಗ್ಯಾರಂಟಿ ತಲುಪಿಸಿದೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷ ಎಲ್ಲ ವೋಟ್ ಮಾಡೋಕ್ಕೆ ಉತ್ಸಾಹದಿಂದ ಬರ್ತಾ ಇದ್ದಾರೆ.
ಅಂದರೆ ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಬಾರಿ ಬಿ ಜೆ ಪಿ ಗೆದ್ದಿದೆ. ಈ ಬಾರಿ ಜನರ ನೀವು ಜನರ ಬಳಿ ಹೋದಂಥ ಸಂದರ್ಭದಲ್ಲಿ ಏನಾದರೂ ಸಮಸ್ಯೆಗಳನ್ನ ಹೇಳ್ಕೊಡ್ತಾ ಇದ್ದಾರಾ ಏನಂತ?
ಮೊದಲು ಒಂದು ಸಮಸ್ಯೆ, ಅವ್ರಿಗೆ ಎಂ ಪಿ ಒಂದು ಸತಿನೂ ಸಿಕ್ಕಿಲ್ಲ. ಮತ್ತು ಬೇರೆ ಇನ್ಫ್ರಾಸ್ಟ್ರಕ್ಚರ್ ಇರಲಿ, ಬೇರೆ ಫೆಸಿಲಿಟೀಸ್ ಇರಲಿ, ಈ ಕ್ಷೇತ್ರದಲ್ಲಿ ಎಂ ಪಿ ಅವರು ಏನು ಮಾಡಿಲ್ಲ. ಮತ್ತು ಕರ್ನಾಟಕ ಪರವಾಗಿ ಮ ಬೆಂಗಳೂರು ಪರವಾಗಿ ಎಂ ಪಿ ಅವರು ಏನು ಡೆಲ್ಲಿ ಸದನದಲ್ಲಿ ಪಾರ್ಲಿಮೆಂಟಲ್ಲಿ ಏನು ಮಾತಾಡೋವಿಲ್ಲ. ಒಂದು ಬರಗಾಲ ಸಮಯದಲ್ಲಿ ಇವರೆಲ್ಲ ಹೋಗಿದ್ರ ಕೇಳೋಕ್ಕೆ, ನಮಗೆ ಫಂಡ್ಸ್ ಬೇಕಿತ್ತು. ಯಾ ಪಿ ಸಿ ಮೋಹನ್ ಅವ್ರು ಹೋಗಿದ್ರು, ಎಲ್ಲ ಇಪ್ಪತ್ತೈದು M P B J P ಅವರು ಇದ್ದಾರೆ. ಏನು ಅವ್ರು ಯಾರು ನಿರ್ಮಲಾ ಸೀತಾರಾಮ್ಗೂ ಮೀಟ್ ಮಾಡಿಲ್ಲ, ಪ್ರೈಮ್ ಮಿನಿಸ್ಟರ್ಗೂ ಹೋಗಿ ಒಂದು ಡೆಲಿಗೇಷನ್ ತಗೊಂಡು ಹೋಗಿಲ್ಲ. ಅವರೆಲ್ಲ ಕರ್ನಾಟಕ ಪರವಾಗಿ ಏನು ಕೆಲಸ ಮಾಡಿಲ್ಲ.
ಮುಂದಿನ ದಿನದಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಸ್ಟಾರ್ ಕ್ಯಾಂಪೇನರ್ ಯಾರಾದರೂ ಬರ್ತಾರಾ? ಬೇರೆ ಬೇರೆ ಯಾರು ಯಾರು ಬರ್ಬೋದು?
ಆಲ್ರೆಡಿ ನೋಡಿ, ರಿಜ್ವಾನ್ ಅರ್ಷದ್ ಸಾಹೇಬೇ ಇಲ್ಲಿ ಸ್ಟಾರ್ ಕ್ಯಾಂಪೇನರು. ಡಿ ಸಿ ಎಂ ಬರ್ತಾರೆ, ಸಿ ಎಂ ಬರ್ತಾರೆ, ಮತ್ತು ಬೇರೆ ಸೆಂಟ್ರಲ್ ಲೀಡರ್ಸು ಬರ್ತಾರೆ ಇಲ್ಲಿ.
ಸಾಕಷ್ಟು ಸಾಕಷ್ಟು ದಿನ ಆಯಿತು ಪ್ರಚಾರ ಮಾಡ್ತಾ ಇದ್ದಾರೆ. ಗೆಲ್ಲುವಂಥ ವಿಶ್ವಾಸ ಎಷ್ಟು ಇಮ್ಮಡಿ ಆಗಿದೆ, ಜೊತೆಗೆ ಎಷ್ಟು ಅಂತರದಲ್ಲಿ ಗೆಲ್ತೀರಿ ಅಂತ?
ನಾನು ಎಷ್ಟಿಂದ ಗೆಲ್ತೀನಿ ಅಂತ ಹೇಳೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀನಿ, ಗುಡ್ ಮಾರ್ಜಿನಿಂದ ಗೆಲ್ತೀನಿ.
Thank you. ಇದಿಷ್ಟು ಮನ್ಸೂರ್ ಖಾನ್ ಅವರು ಹೇಳ್ತಾ ಇರುವಂಥ ಮಾತು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ Karthik, T V five Kannada, Bengaluru.